ಪರಗೋಡು ಚಿತ್ರಾವತಿ ಡ್ಯಾಂಗೆ ಮಾಜಿ ಸಿಎಂ ಎಸ್ಎಂ ಕೃಷ್ಣ ಹೆಸರು ಪ್ರಸ್ತಾಪ. ಬಾಗೇಪಲ್ಲಿ ತಾಲೂಕಿನ ಅತ್ಯಂತ ಭುಗಿಲೆದ್ದ ಪ್ರತಿಭಟನೆ. ಚಿತ್ರಾವತಿ ಡ್ಯಾಂ ಹೋರಾಟ ಸಮಿತಿಯಿಂದ ಡಿಸಿ ಕಚೇರಿ ಮುತ್ತಿಗೆ. ಬರದ ಜಿಲ್ಲೆ ಚಿಕ್ಕಬಳ್ಳಾಪುರಕ್ಕೆ ಹೊಂದಿಕೊಂಡಿರುವ ಬಾಗೇಪಲ್ಲಿ ತಾಲೂಕಿನಲ್ಲಿ ಫ್ಲೋರೈಡ್ ಹೆಚ್ಚಾಗಿ ಜನರ ಮೂಳೆ ಸವೆತ, ದವಡೆಗಳ ಹಲ್ಲು ಒಸಡು ರೋಗಕ್ಕೆ ತುತ್ತಾಗ್ತಿದ್ದಾರೆ. ಅದಕ್ಕೆ ಭೂಮಿಯಿಂದ ಮೇಲ್ಮೈ ನೀರನ್ನ ಕುಡಿಯೋದೊಂದೇ ಪರಿಹಾರ ಅಂತ ಅರಿತ ಆಗಿನ ಶಾಸಕ ಜಿವಿ ಶ್ರೀರಾಮರೆಡ್ಡಿ ಹೋರಾಟದ ಪ್ರತಿಫಲ ಚಿತ್ರಾವತಿ ಡ್ಯಾಂ ನಿರ್ಮಾಣವಾಗಿದೆಯೇ ಹೊರತು ಎಸ್ಎಂ ಕೃಷ್ಣಗೂ ಡ್ಯಾಂಗೂ ಸಂಬಂಧವೇನು? ಯಾವುದೇ ಕಾರಣಕ್ಕೂ ಚಿತ್ರಾವತಿ ಡ್ಯಾಂಗೆ ಎಸ್ಎಂ ಕೃಷ್ಣ ಹೆಸರಿಡಲು ಬಿಡೋದಿಲ್ಲ ಅಂತ ಆಗ್ರಹಿಸಿ ಚಿತ್ರಾವತಿ ಉಳಿಸಿ ಹೋರಾಟ ಸಮಿತಿಯಿಂದ ಡಿಸಿ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಿದರು. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿಯೇ ಅತ್ಯಂತ ಬರತನಾಡು, ಫ್ಲೋರೈಡ್ ರೋಗಕ್ಕೆ ತುತ್ತಾಗಿ ನರಳುತ್ತಿರುವ ಬಾಗೇಪಲ್ಲಿ ಅರ್ಥಾತ್ ಭಾಗ್ಯನಗರಕ್ಕೆ ಕುಡಿಯುವ ನೀರಿನ ಪ್ರಾಜೆಕ್ಟ್ ಆಗಿ ಪರಗೋಡು ಚಿತ್ರಾವತಿ ಡ್ಯಾಂ ಕಟ್ಟಲಾಗಿದೆ. ಚಿತ್ರಾವತಿ ನಿರ್ಮಾಣಕ್ಕೆ ಆಗಿನ ಶಾಸಕರು ಜಿವಿ ಶ್ರೀರಾಮರೆಡ್ಡಿಯವರ ನಿರಂತರ ಹೋರಾಟವೇ ಕಾರಣ. ಆ ಡ್ಯಾಂಗೆ ಕಾಂಗ್ರೆಸ್ ಸರ್ಕಾರ ಮಾಜಿ ಸಿಎಂ ಎಸ್ಎಂ ಕೃಷ್ಣ ಹೆಸರಿಡಲು ತೀರ್ಮಾನ ಮಾಡಿರೋದನ್ನ ಬಾಗೇಪಲ್ಲಿ ಮತ್ತು ಗುಡಿಬಂಡೆ ತಾಲೂಕಿನ ಜನ ತೀವ್ರವಾಗಿ ವಿರೋಧಿಸುತ್ತಿದ್ದಾರೆ.
ಮರುನಾಮಕರಣ ಮಾಡಲಿಕ್ಕೆ ಹೊರಟಿರ್ತಕ್ಕಂತಹ ಇಲ್ಲಿಯ ಉಸ್ತುವಾರಿ ಸಚಿವರು ಮತ್ತು ನಮ್ಮ ಶಾಸಕರು ಅವರು ಇಬ್ಬರ ವಿರುದ್ಧ ಇವಾಗ ಬಾಗೇಪಲ್ಲಿಯ ಜನತೆಯ ಭಾವನೆಗಳನ್ನು ಅವರು ಅರ್ಥ ಮಾಡ್ಕೊಳ್ಬೇಕು ಅಂತೇಳಿ ನಾವು ಕೇಳ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಅವರು ಎಸ್ ಎಂ ಕೃಷ್ಣ ಅವರ ಹೆಸರನ್ನು ಅಲ್ಲಿ ಇಡಬಾರ್ದು. ಯಾಕೆ ಅಂತಂದರೆ ಎಸ್ ಎಂ ಕೃಷ್ಣರವರ ಪಾತ್ರ ಅದರಲ್ಲಿ ಏನೂ ಇಲ್ಲ. ಆ ಜಲಾಶಯ ಕಟ್ಟಲಿಕ್ಕೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯಾದಂಥ ತಯಾರಿ ಮತ್ತು ಅನುದಾನವನ್ನು ಮಾಡಿಸ್ಕೊಟ್ಟಿದ್ದು ಆವಾಗಿನ ಸಿಪಿಎಂ ನಾಯಕರಾದಂತಹ ಮತ್ತು ಶಾಸಕರಾಗಿದ್ದಂತಹ ಜಿ ವಿ ಶ್ರೀರಾಮ್ ರೆಡ್ಡಿ ಅವರು. ಅವರು ಅಸೆಂಬ್ಲಿಯಲ್ಲಿದ್ದಾಗ ಜೆ ಎಚ್ ಪಟೇಲ್ ಸರ್ಕಾರದಲ್ಲಿ ಅದಕ್ಕೆ ಅನುದಾನವನ್ನು ತಂದಿದ್ದು. ಅದಾದಮೇಲೆ ಬಂದಂಥ ಸರ್ಕಾರಗಳು ಅದನ್ನು ಬದಿಗೊತ್ತಿದ್ರು. ಇವರಿಗೆ ಅಧಿಕಾರ ಇಲ್ದಿದ್ರೂ ಕೂಡ, ಇವರು ಶಾಸಕರು ಅಲ್ದಿದ್ರೂ ಕೂಡ, ಜನಸಾಮಾನ್ಯರನ್ನೆಲ್ಲರನ್ನೂ ಕೂಡ ಹೋರಾಟಕ್ಕೆ ಅಣಿನೆರೆಸಿ ಆವಾಗಿನ ಬೃಹತ್ ಹೋರಾಟದಲ್ಲಿ ಮತ್ತೆ ಸರ್ಕಾರಗಳ ಕಣ್ ತೆರೆದು ಅದನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು. ಯಾಕೆ ಅದನ್ನು ಪ್ರತಿಪಾದನೆ ಮಾಡಿದ್ರು ಅಂತಂದರೆ, ಬಾಗೇಪಲ್ಲಿ ಗುಡಿಬಂಡೆ ತಾಲೂಕಿನ ಜನತೆ, ಬಾಗೇಪಲ್ಲಿ ಅಂದರೆ ಇವಾಗಿನ ಚೇಳೂರು ಕೂಡ ಸೇರಿಕೊಂಡು, ಆ ಜನತೆ ಅವತ್ತು ಫ್ಲೋರೋಸಿಸ್ನಿಂದ ಬಹಳ ಬಳಲ್ತಾ ಇದ್ರು.
ಭಾರತ ದೇಶದ ಮಟ್ಟದಲ್ಲಿ ಬಂದಿರತಕ್ಕಂಥ ಒಂದು ವರದಿ, Fluorosis and Rural Development Foundation ಅಂತೇಳಿ ಒಂದು ವರದಿಯನ್ನು ಪ್ರಕಟಣೆ ಮಾಡುವಾಗ ಅದರಲ್ಲಿ ಬಾಗೇಪಲ್ಲಿ, ಪಾವಗಡ, ನಲ್ಗೊಂಡ ಜಿಲ್ಲೆಗಳಿಗೆ ಹೋಲಿಸ್ಕೊಂಡು ಅದರಲ್ಲಿ ವರದಿ ಬಂತು. ಆಮೇಲೆ ನಮ್ಮ ಭಾಗದಲ್ಲಿ ಇರ್ತಂಥ ಜನರಿಗೆ ಮೂಳೆಗಳ ಪ್ರಾಬ್ಲಮ್, ಮೂಳೆಗಳ ಒಂದು ಸಮಸ್ಯೆ, ಹಲ್ಲು ದಂತದ ಸಮಸ್ಯೆ, ಹೊಟ್ಟೆ ಜಠರದ ಸಮಸ್ಯೆ, ಇವತ್ತಿಗೂ ಕೂಡ ಗರ್ಭಿಣಿ ಸ್ತ್ರೀಯಲ್ಲಿ ರಕ್ತಹೀನತೆ ಅಲ್ಲೇ ಹೆಚ್ಚಾಗ್ತಾ ಇರೋದು, ಇವೆಲ್ಲವನ್ನೂ ಗಮನಿಸಿದಂಥವರು ಇದಕ್ಕೆ ಪರಿಹಾರ ನಾವು ಶುದ್ಧ ನೀರನ್ನು ಕೊಡ್ತಕ್ಕಂಥದ್ದು, ಭೂಮಿ ಒಳಗಡೆ ಇರ್ತಕ್ಕಂಥ ನೀರನ್ನು ಕುಡಿದ್ರೆ ಫ್ಲೋರೈಡ್ ಅಂಶ ಜಾಸ್ತಿ ಇದೆ, ಭೂಮಿ ಮೇಲೆ ಸಿಗ್ತಕ್ಕಂಥ ನೀರನ್ನು ನಾವು ಸಂಗ್ರಹಿಸಿ ಕೊಡಬೇಕು ಅಂತಕ್ಕಂಥ ಒಂದು ವೈಜ್ಞಾನಿಕ ಆಲೋಚನೆಯಿಂದ ಆವಾಗ ಆ ಒಂದು ಕಾರ್ಯಯೋಜನೆಯನ್ನು ಅವರು ತಂದರು. ಅದೊಂದೇ ಅಲ್ಲ, ವಂಡಮಾನ್ ನದಿಗೆ ಒಂದು ಡ್ಯಾಮನ್ನು ನಿರ್ಮಿಸಿದ್ರು. ಮತ್ತು ಮರ್ಮಾಕಲ್ ಪಲ್ಲಿ ಅಂತಿದೆ, ಮರ್ಮಾಕಲ್ ಪಲ್ಲಿಯಲ್ಲಿ ಕೆರೆ ಕಟ್ಟೆಯನ್ನು ಎತ್ತರ ಮಾಡೋದ್ರ ಮೂಲಕ ಆ ಭಾಗದ ಜನತೆಗೆ ನೀರಾಗಲಿಕ್ಕೆ ಅವರು ವ್ಯವಸ್ಥೆ ಮಾಡಿದ್ರು. ಹಂಸಂದ್ರದಲ್ಲಿ ಇರ್ತಕ್ಕಂಥ ಕೆರೆಯನ್ನು ದೊಡ್ಡದಾಗಿ ಮಾಡಿದ್ರು.
ಚಿತ್ರಾವತಿ ಉಳಿಸಿ ಹೋರಾಟ ಸಮಿತಿ ಕಾರ್ಯಕರ್ತರು ಇಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲಿ ಬೃಹತ್ ಮೆರವಣಿಗೆ ನಡೆಸಿ ಡಿಸಿ ಕಚೇರಿಗೆ ಮುತ್ತಿಗೆ ಹಾಕಿದ್ರು. ಈ ವೇಳೆ ಮಾತನಾಡಿದ ಸಿಪಿಐಎಂ ಪಕ್ಷದ ಮುಖಂಡ ಡಾಕ್ಟರ್ ಅನಿಲ್, ಎಸ್ಎಂ ಕೃಷ್ಣಗೂ ಚಿತ್ರಾವತಿ ಡ್ಯಾಂಗೂ ಎತ್ತ ಸಂಬಂಧ. ಜಿವಿ ಶ್ರೀರಾಮರೆಡ್ಡಿ ಶಾಸಕರಾಗಿದ್ದಾಗ ಪ್ರಾರಂಭಿಸಿ ಹೋರಾಟ ಮಾಜಿ ಆದ್ಮೇಲೂ ಛಲಬಿಡದೆ ನಡೆಸಿ ಹೋರಾಟದ ಪ್ರತಿಫಲವೇ ಚಿತ್ರಾವತಿ ಡ್ಯಾಂ ನಿರ್ಮಾಣವಾಗಿ ಎರಡು ತಾಲೂಕಿನ ಜನರ ಜೀವನ ಉಳಿದಿದೆ. ಇಟ್ರೆ ಶ್ರೀರಾಮರೆಡ್ಡಿ ಹೆಸರಿಡ್ಲಿ, ಇಲ್ಲಾಂದ್ರೆ ಈಗ ಯಾವ ಹೆಸರಿದೆಯೋ ಅದೇ ಇರ್ಲಿ, ಆದ್ರೆ ಎಸ್ಎಂ ಕೃಷ್ಣ ಹೆಸರಿಟ್ರೆ ಸರ್ಕಾರ ಮುಂದೆ ನಡೆಯುವ ಉಗ್ರ ಹೋರಾಟಕ್ಕೆ ಜವಾಬ್ದಾರಿಯಾಗಬೇಕಾಗ್ತದೆ ಅಂತ ಎಚ್ಚರಿಕೆ ನೀಡಿದರು.
ಇವೆಲ್ಲವನ್ನು ಮಾಡಿ ಇನ್ನೊಂದು ಅಲ್ಲಿ ಗಂಟ್ಲಮನ್ನ ಕಣಿವೆ ಅಂತ ಬರ್ತದೆ. ಸೊ ಅಲ್ಲಿ ಒಂದು ಡ್ಯಾಮನ್ನು ಚೆಕ್ ಡ್ಯಾಮ್ ಥರ ಮಾಡಿ ಅಲ್ಲಿ ಒಂದು ಡ್ಯಾಮನ್ನು ಕಟ್ಟಿ ಅಲ್ಲೂ ಕೂಡ ನೀರಾವರಿ ವ್ಯವಸ್ಥೆಯನ್ನು ಕಲ್ಪಿಸಬೇಕು ಅಂತಕ್ಕಂಥ ಒಂದು ಯೋಜನೆ ಇತ್ತದು. ಆದರೆ ಯಾವಾಗ CPM ಶಾಸಕರಾಗಿ ಮತ್ತೆ ಆಯ್ಕೆಯಾಗಿ ಬರಲಿಲ್ಲ, 2004ರಲ್ಲಿ ಗೆದ್ದಿದ್ದು ಆಮೇಲೆ ಗೆಲ್ಲಕ್ಕಾಗಲಿಲ್ಲ. ನಮ್ಮ ಜಿಲ್ಲೆಯಲ್ಲಾದಂಥ ಬದಲಾವಣೆ, ರಾಜ್ಯದಲ್ಲಾದಂಥ ರಾಜಕೀಯ ಬದಲಾವಣೆ, ದೇಶದಲ್ಲಾದಂಥ ರಾಜಕೀಯ ಬದಲಾವಣೆಗಳು, ಜನಸಾಮಾನ್ಯರ ಒಂದು ಭಾವನೆಗಳು ಎಲ್ಲ ಬದಲಾಗ್ತಾ ಹೋದವು. ಹಣ ಮತ್ತು ಜಾತಿಯ ಕಡೆಗೆ ರಾಜಕಾರಣ ಹೆಚ್ಚಾಯಿತು. ಸೊ ಹಾಗಾಗಿ ಇವತ್ತು ಅನುಭವಿಸ್ತಾ ಇರ್ತಕ್ಕಂಥದ್ದೇನು ನಾವು ಕೇಳ್ತಾ ಇರೋದು ಶುದ್ಧ ನೀರು ಕೂಡ ಇರ್ತಕ್ಕಂಥ ಜಲಾಶಯಕ್ಕೆ ನೀವು ಯಾರೋ ಹುಟ್ಟಿಸಿದ ಮಗುಗೆ ನೀವು ಯಾರು ಅದಕ್ಕೆ ಹೆಸರು ಇಡ್ತಕ್ಕಂಥ ಕೆಲಸ ಮಾಡ್ತೀರಿ ಅಂತೇಳಿ ಕೇಳ್ತಾ ಇದ್ದೀವಿ. ಇವ್ರೇನು ಮಾಡಿದ್ದಾರೆ, ಈಗ ಒಳ್ಳೆ ನೀರಿಗೆ ಎತ್ಕೊಂಡು ಬಂದು ಬೆಂಗಳೂರು ಕೊಳಚೆ ನೀರನ್ನು ಬಿಟ್ಟಿದ್ದಾರೆ. ಈಗ ಅದರಿಂದ ಅಂತರ್ಜಲ ನೀರು ಏನು ನಾವೆಲ್ಲರೂ ಕುಡಿತಾ ಇದೀವಲ್ಲ ನೀವು ನಾವು, ಅದು ವಿಷಪೂರಿತವಾದಂಥ ನೀರು, ಅದರಲ್ಲಿ ಯಾವುದೇ ಸಂದೇಹ ಇಲ್ಲ, ಅನುಮಾನ ಇಲ್ಲ. ಈಗ ಮುಂಚೆ ಫ್ಲೋರೈಡು, ನೈಟ್ರೈಟು ಅಂತ ಅಂಶಗಳಿದ್ದರೆ ಈಗ ಹೆವಿ ಮೆಟಲ್ಸು, ಲೆಡ್ಡು, ಅರ್ಸನಿಕ್ಕು ಕೂಡ ಅದರಲ್ಲಿ ಸಿಗ್ತಕ್ಕಂಥ ಸಾಧ್ಯತೆ ಇದೆ. ಏಕೆ ಅಂತಂದರೆ ಅಲ್ಲಿ ಫಿಲ್ಟರ್ ಮಾಡಿ ಇಲ್ಲಿಗೆ ಬರ್ತಾ ಇರೋದು ಅಂತ ಹೇಳ್ತಾ ಇರೋದು. ಆ ಫಿಲ್ಟ್ರೇಷನಲ್ಲಿ ಏನಾಗ್ತಾ ಇದೆ ಏನಾಗ್ತಾ ಇಲ್ಲ, ಒಂದು ಮೀನು ಸಹ ಬದುಕ್ತಾ ಇಲ್ಲ ಅಲ್ಲಿ ಕೆರೆಗಳಲ್ಲಿ. ಸೊ ಹಾಗಾಗಿ ನಾವು ಇವತ್ತು ನಿಮ್ಮ ಮಾಧ್ಯಮಗಳ ಮೂಲಕ ಇಡೀ ಜನತೆಗೆ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನತೆಗೆ ನಾವು ಎರಡು ವಿಷಯವನ್ನು ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇವೆ. ನಮ್ಮ ಹೋರಾಟ ಇರ್ತಕ್ಕಂಥದ್ದು ಜಲಾಶಯಕ್ಕೆ ನೀವು ಹೆಸರು ಈಗೇನಿದೆಯೋ ಅದೇ ಇಡಿ, ಇಲ್ಲ ಅಂತಂದರೆ GV Sriram Reddy ಅವರ ಹೆಸರು ಇಡಬೇಕು, SM Krishna ಅವರ ಹೆಸರಾಗಲಿ ಬೇರೆ ಯಾರಿಗೂ ಅದಕ್ಕೆ ಹಕ್ಕಿಲ್ಲ, ಅದು ಒಂದು ನೈತಿಕತೆನೂ ಅಲ್ಲ ಅಂತಕ್ಕಂಥ ಒಂದು ವಿಚಾರವನ್ನು ನಿಮ್ಮ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೆರಡು ವಿಷಯ ಏನಂತಂದರೆ, ದಯವಿಟ್ಟು ಒಳ್ಳೆ ಶುದ್ಧವಾದ ಕುಡಿಯ ನೀರನ್ನು ಕುಡಿ.
ಭೂಮಿ ರೈತರಿಂದ ಕಸಿದುಕೊಂಡು ಕಾರ್ಪೊರೇಟ್ ಕೃಷಿಗೆ ಅನುಕೂಲವಾಗುವ ರೀತಿಯಲ್ಲಿ ಮಾಡಬೇಡಿ. ದಯವಿಟ್ಟು ಕೃಷಿಯನ್ನು ರೈತ ಕೃಷಿಯಾಗಿ ಉಳಿಸಿ ಅಂತಕ್ಕಂಥ ಈ ಎರಡು ಬೇಡಿಕೆಗಳನ್ನು ನಾವು ಇವತ್ತು ನಿಮ್ಮ ಮಾಧ್ಯಮದ ಮೂಲಕ ಇಡೀ ಜನತೆಗೆ ನಾವು ತಿಳಿಸ್ಲಿಕ್ಕೆ, ಇದಕ್ಕೆ ಎಚ್ಚೆತ್ಕೋಬೇಕು ಅಂತೇಳಿ ನಾವು ಒಂದು ಕರೆಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀವಿ.
ಈ ಪ್ರತಿಭಟನೆಯಲ್ಲಿ ಡಾಕ್ಟರ್ ಅನಿಲ್, ಪ್ರಗತಿಪರ ಸಂಘಟನೆಗಳ ಮುಖಂಡರು ಎಂಪಿ ಮುನಿವೆಂಕಟಪ್ಪ, ಚನ್ನರಾಯಪ್ಪ, ಲಕ್ಷ್ಮೀನಾರಾಯಣ ರೆಡ್ಡಿ, ರಾಜು, ಜಯರಾಮರೆಡ್ಡಿ ಇತರರು ಪಾಲ್ಗೊಂಡಿದ್ದರು.
ಕೃಷ್ಣ ಹೆಸರು ಬೇಡ, ಅಲ್ಲಿನ ಶಾಸಕರು ಸುಬ್ಬಾರೆಡ್ಡಿ.